ಸರ್ ನಮಸ್ಕಾರ, ಅದು ಜಮೀನು ಫೋಟೋಸ್ ವಿಡಿಯೋಸ್ ವಾಟ್ಸಪ್ ಮಾಡಲ್ಲ, ಸೇಲ್ಗಿದೆ ಜಮೀನು?
ಹಾಂ ಸರ್, ಸೇಲಿಗಿದೆ.
ಸರ್ ಎಷ್ಟು ಎಕರೆ ಇದೆ ಅದು?
ಅದು 27 ಗುಂಟೆ ಇದೆ ಸರ್.
ಸರ್ ಒಬ್ಬರ ಹೆಸರಿದೆ, ಜಾಯಿಂಟ್ ಇದೆಯಾ?
ಸರ್, ಅಣ್ಣಂದು ನಂದು ಒಟ್ಟಿಗೆ ಇದೆ ಸರ್.
ಒಂದೇ ಪಾಣಿಯಲ್ಲಿ ಇದೆಯಾ, ಬೇರೆ ಬೇರೆ ಬರುತ್ತೆ ಪಾಣಿ?
ಬೇರೆ ಬೇರೆ ಬರುತ್ತೆ ಸರ್.
ನಿಮ್ಮ ಹೆಸರಲ್ಲಿ ಎಷ್ಟು ಗುಂಟೆ ಇದೆ, ನಿಮ್ಮ ಬ್ರದರ್ ಹೆಸರಲ್ಲಿ ಎಷ್ಟು ಗುಂಟೆ ಇದೆ?
ನಂದು 7 ಇದೆ ಸರ್, ಅಣ್ಣಂದು 20 ಇದೆ.
ಸಬ್ ಸೆಪ್ರೇಟ್ ಆಗಿದೆಯಾ ಪಾಣಿ ಅದು?
ಹಾಂ, ಸಬ್ ಸಪ್ರೇಟ್ ಆಗಿದೆ.
ಅವರು ಜಮೀನು ತೊಗೊಂಡ್ರೆ ಅವ್ರ ಸಿಗ್ನೇಚರ್ ಹಾಕಿದ್ರೆ ಸಾಕು, ನಿಮ್ಮ ಜಮೀನು ತೊಗೊಂಡ್ರೆ ನೀವು ಸಿಗ್ನೇಚರ್ ಹಾಕಿದ್ರೆ ಸಾಕು, ಟ್ರಾನ್ಸ್ಫರ್ ಆಗುತ್ತಾ?
ಹಾಂ ಸರ್, ಆಗುತ್ತೆ.
ಸರ್ ಲೋನ್ ತೊಗೊಂಡ್ರೆ ಜಮೀನ್ ಮೇಲೆ?
ಇಲ್ಲ ಸರ್, ತಗೊಂಡಿಲ್ಲ.
ಸರ್ ಜಮೀನಲ್ಲಿ ಏನಿದೆ ಬೆಳೆ ಇವಾಗ?
ತೆಂಗಿದೆ ಸರ್.
ಸರ್ ಎಷ್ಟು ಗಿಡ ಇದೆ?
ಒಂದು 50 ಗಿಡ ಇದೆ ಸರ್.
ಸರ್ ಎಷ್ಟು ವರ್ಷ ನೆಟ್ಬಿಟ್ಟು ಗಿಡ ಅದು?
ಅದು ಸುಮಾರು ಒಂದು 40 ವರ್ಷ ಹಳೆ ಗಿಡ ಅನ್ಸುತ್ತೆ ಸರ್.
ಸರ್ ಫಲ ಬರುತ್ತೆ ಇವಾಗ ಗಿಡದಲ್ಲಿ ಕಾಯಿ?
ಹಾಂ, ಬರ್ತಿದೆ ಸರ್.
ಎಷ್ಟು ಬರುತ್ತೆ ಒಂದು 3 ತಿಂಗಳಿಗೆ ಕಾಯಿ?
ಹಾಂ ಸರ್, ಅದ್ರ ಬಗ್ಗೆ ಅಷ್ಟು ಅಂದಾಜಿಲ್ಲ ಸರ್.
ನಿಮ್ಮದ್ರಲ್ಲಿ ಏನು ಹಾಕಿದ್ದೀರಾ?
ನಮ್ಮದ್ರಲ್ಲೂ ಸೇಮ್ ತೆಂಗಿನ ಮರ ಇದೆ ಸರ್.
ನಿಮ್ಮದ್ರಲ್ಲಿ ಎಷ್ಟು ಗಿಡ ಇದೆ?
ನಮ್ದ್ರಲ್ಲಿ ಒಂದು 20 ಇದೆ ಸರ್.
ಫಲ ಎಲ್ಲ ಬರುತ್ತೆ ಅದರಲ್ಲಿ?
ಹಾಂ ಸರ್, ಬರುತ್ತೆ.
ಅದು ಎಷ್ಟು ದಿನ ಆಯ್ತು ನೆಡ್ಸ್ಬಿಟ್ಟು ನಿಮ್ಮದು ಜಮೀನಲ್ಲಿ?
ಅದು ಸೇಮ್ ಸರ್, ಅದು.
ಸೇಮ್. ಮತ್ತೆ ತೆಂಗಿನ ಮರ ಅಷ್ಟೇ ಇದೆ, ಬೇರೆ ಏನು ಅಡಿಕೆ ಆ ಥರ ಏನಿಲ್ವಾ ಬೇರೆ ಗಿಡ?
ಹಾಂ. ಇಲ್ಲ ಸರ್.
ಸರ್ ಬೋರ್ವೆಲ್ ಇದೆ ಜಮೀನಲ್ಲಿ?
ಇಲ್ಲ ಸರ್.
ಮತ್ತೆ ನೀರೇನು ಎದ್ರಿಂದ ಬಿಟ್ಕೊಂತೀರಾ?
ಅಂದರೆ ನಮ್ಮ ಅಣ್ಣಂದು ಇದರಲ್ಲಿ ಬಾವಿ ಇತ್ತು ಸರ್, ಅದು ಈಗ ಅವ್ರದ್ದು ಅವ್ರ ಸೈಡಿಗೆ ಬಾವಿ ಹೋಗಿದೆ.
ಹಾಂ ಹಾಂ ಹಾಂ. ಅದು ಬಾವಿಲಿ ನೀರು ಬರುತ್ತಾ ಇವಾಗ ತಗೊಂಡವ್ರಿಗೆ?
ಹಾಂ, ಬರತ್ತೆ ಬರತ್ತೆ. ತಗೊಳ್ಳಿ. ಇಲ್ಲ ಇಲ್ಲ ಸರ್, ಅವ್ರಿಗೆ ತಗೊಳ್ಳೋರಿಗೆ ಬರಲ್ಲ, ಅವ್ರು ಬೋರ್ ಹಾಕ್ಸ್ಕೊಬೇಕು.
ಈಗ ಬಾವಿಲಿ ನೀರಿಲ್ವಾ?
ಇಲ್ಲ ಸರ್.
ಬಟ್ ಈಗ ಯಾರನ್ನ ತಗೊಂಡ್ರೆ ಬೋರ್ವೆಲ್ ಕೊಡಿಸ್ಲೇಬೇಕು ನೀರು ಬೇಕಂದ್ರೆ.
ಹಾಂ, ಹೊರಿಸ್ಲೇಬೇಕು. ಹಾಂ.
ಇಲ್ಲಾಂದ್ರೆ ಮಳೆ ನೀರಿಗೆ ಹಂಗೆ ಬಿಡ್ಬೇಕು ತೆಂಗಿನ ಮರನ.
ಹಾಂ.
ಈಗ ನೀವು ಮಳೆ ನೀರಿಗೆ ಹಂಗೆ ಬಿಟ್ಬಿಟ್ಟಿದ್ದೀರಾ, ನೀರೇನು ಬಿಡ್ತಾ ಅಲ್ವಾ ಅದಕ್ಕೆ?
ಇಲ್ಲ ಇಲ್ಲ, ನೀರು ಅಂದ್ರೆ ಈಗ ನಾವು ನೋಡ್ಕೊಳ್ಳೋ ಟೈಮಿಗೆ ಅವ್ರು ಅಣ್ಣ ನೋಡ್ಕೊಂತಾರೆ, ಮತ್ತೆ ಸೆಲ್ ಆದ್ರ ಮೇಲೆ ಅವ್ರು ಕೊಡಲ್ಲ ಅಂತ ಸರ್.
ಹ್ಞೂ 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 ಅಲ್ಲ, ಅವ್ರದ್ರಲ್ಲಿ ಬರುತ್ತೆ ನೀರು ಬಾವಿಲಿ?
ಹಾಂ, ಅವ್ರದ್ರಲ್ಲಿ ಬರುತ್ತೆ.
ಹ್ಞೂ, ಅವ್ರದ್ರಲ್ಲಿ ತೊಗೊಂಡ್ರೆ ನೀರು ಸಿಗುತ್ತಲ್ಲ, ಏನು ಬೋರ್ವೆಲ್ ಹಾಕ್ಸೋ ಅವಶ್ಯಕತೆ ಇಲ್ವಲ್ಲ?
ಅಲ್ಲ ಸರ್, ಅಂದ್ರೆ ಅವರಿಗೆ ಸಪ್ರೇಟ್ ಆಗಿದೆ, ಅವರಿಗೆ ಸಪ್ರೇಟ್ ಆಗಿ ಬಂದಿದೆ ಬಾವಿ, ಆ ಕಡೆ ಬಂದಿದೆ, ಪೀಸ್ ಮಾಡಿದ್ದು ಪಾಲ್.
ಅಲ್ಲ, ಪೀಸ್ ಮಾಡಿದ್ರಲ್ಲ, ಈಗ ನಿಮ್ಮ ಜಮೀನು ತೊಗೊಂಡ್ರೆ ನೀರಿಲ್ಲ, ಬಟ್ ನಿಮ್ಮ ಬ್ರದರ್ ಜಮೀನು ತೊಗೊಂಡ್ರೆ ನೀರಿದೆ.
ಇಲ್ಲ ಇಲ್ಲ ಇಲ್ಲ, ಅವ್ರದ್ದಿಲ್ಲ. ಅಂದ್ರೆ 3 ಜನ ನಾವು ಅಣ್ಣ ತಮ್ಮ.
ಹಾಂ ಹಾಂ, ಬಟ್ ಮೂರನೇವ್ರಿಗೆ ಬಾವಿ ಹೋಗಿದೆ, ಬಟ್ ನಿಮ್ಮಿಬ್ಬರಿಗೆ ಬಂದಿಲ್ಲ.
ಹಾಂ, ಇಲ್ಲ ಇಲ್ಲ.
ಓಕೆ, ಈಗ ಯಾರನ್ನ ನಿಮ್ಮಿಬ್ಬರದ್ದು ಜಮೀನು ತೊಗೊಂಡ್ರೆ ನೀರು ಬೋರ್ವೆಲ್ ಕೊಡಿಸ್ಲೇಬೇಕು.
ಹಾಂ.
ಸರ್ ತಕರಾರು ಏನು ಇದೆಯಾ ಜಮೀನಕ್ಕೆ ಯಾರ್ದಾರ?
ಇಲ್ಲ ಸರ್, ಏನಿಲ್ಲ.
ಕೇಸು ಆ ಥರ ಏನಾರ?
ಇಲ್ಲ ಇಲ್ಲ, ಅಂಥದ್ದೇನೂ ಆಗಿಲ್ಲ ಸರ್.
ಸರ್ ಅಡ್ವಾನ್ಸ್ ಅಮೌಂಟ್ ಎಷ್ಟು ಕೊಡ್ಬೇಕು ನಿಮಗೆ, ಅಗ್ರಿಮೆಂಟ್ ಅಮೌಂಟು?
ನಂಗೆ ಅದ್ರ ಬಗ್ಗೆ ಅಷ್ಟು ಅಂದಾಜಿಲ್ಲ ಸರ್.
ಅಲ್ಲ, ರಿಜಿಸ್ಟ್ರೇಷನ್ ಅಮೌಂಟ್ ಎಷ್ಟು ಮತ್ತು ಸ್ಟಾರ್ಟಿಂಗ್ ಮಾತಾಡ್ಬೇಕಾದ್ರೆ ಎಷ್ಟು ಕೊಡ್ಬೇಕಂತ, ಎಷ್ಟು ಪರ್ಸೆಂಟ್ ಅಂತ?
ಅದು ಸರ್ ನಂಗೊಂದು
ಐಡಿಯಾ ಇಲ್ವ ಅದ್ರ ಬಗ್ಗೆ?
ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ ಸರ್.
ಹ್ಞೂ, ಎಷ್ಟು ಹೇಳ್ತೀರಾ ಗುಂಟೆಗೆ?
ಗುಂಟೆಗೆ 4.5 ಹೇಳ್ತೀವಿ ಸರ್.
4.5 ಲಕ್ಷ ಒಂದು ಗುಂಟೆಗೆ?
ಹಾಂ, ಒಂದು ಗುಂಟೆಗೆ.
ಸೇಮ್ ನಿಮ್ಮ ಬ್ರದರ್ದು ನಿಮ್ಮದು ರೇಟು?
ಹಾಂ, ಸೇಮ್ ರೇಟ್ ಸರ್. ಹಾಂ.
ಜಮೀನು ದಾರಿ ಎಲ್ಲ ಇದೆಯಾ, ಗಾಡಿ ಎಲ್ಲ ಹೋಗ್ತಾವ, ಬೈಕು ಕಾರು?
ಹಾಂ ಸರ್, ಫಸ್ಟಿಗೆ ಎದುರುಗಡೆ ಕಾಂಕ್ರೀಟ್ ರೋಡ್ ಇದೆ ಸರ್.
ಎಲ್ಲಿ ಬರುತ್ತೆ ನಿಮ್ಮ ಜಮೀನು, ಡಿಸ್ಟಿಕ್ ಯಾವ್ದು ಬರುತ್ತೆ?
ನಮ್ಮದು ಸರ್ ಅದು ಮುರುಡೇಶ್ವರದಿಂದ, ಇದು ಮುರುಡೇಶ್ವರದ ಹತ್ರ ಬಸ್ತಿಯಿಂದ ಒಳಗೆ ಸರ್.
ಜಿಲ್ಲೆ ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ?
ಹಾಂ ಜಿ, ಇದರ ಕಾಯ್ಕಿಣಿ ಸರ್.
ಕಾಯ್ಕಣಿ. ಗ್ರಾಮ ಯಾವ್ದು ಬರುತ್ತೆ?
ಕೊಪ್ಪ ರೋಡ್ ಸರ್ ಅದು.
ಕೊಪ್ಪ ರೋಡ್. ಹೋಬ್ಳಿ ಯಾವ್ದು ಬರುತ್ತೆ ಜಮೀನಿಗೆ?
ನಾನು ಕೇಳಿ ಹೇಳಲ್ಲ ಸರ್.
ಅಲ್ಲ, ಮ್ಯಾಕ್ಸಿಮಮ್ ಹೋಬ್ಳಿ ಯಾವ್ದು ಬರುತ್ತೆ ಅಂತ ಐಡಿಯಾ ಅಲ್ವಾ?
ಹುಬ್ಳಿ ಇಲ್ಲ ಸರ್, ನಾನು
ಜಮೀನು ಯಾವ ಊರಲ್ಲಿದೆ?
ಜಮೀನ್ ಸರ್ ಅದೇ ಬಸ್ತಿ ಹತ್ರ.
ಬಸ್ತಿ.
ಹಾ.
ಮುರುಡೇಶ್ವರದಿಂದ ಎಷ್ಟು ದೂರ ಆಗುತ್ತೆ ಬಸ್ತಿ?
ಸರ್, ಮುರುಡೇಶ್ವರಿಗಿಂದ ಒಂದು 3-4 ಕಿಲೋಮೀಟರ್ ಆಗ್ಬೋದು ಸರ್.
3-4 ಕಿಲೋಮೀಟರ್ದಲ್ಲಿ ಜಮೀನಿದೆ.
ಹಾ.
ಒಟ್ಟು ಗಾಡಿ ಪಾಡಿ ಹೋಗೋಕ್ಕೆ ದಾರಿ ಏನು ಬೇರೆ ತಕರಾರಿಲ್ಲ, ಆರಾಮಾಗಿ ಹೋಗ್ಬೋದಾ ಜಮೀನಿಗೆ?
ಹಾ ಸರ್, ಆರಾಮ ಹೋಗ್ಬೋದು.
ಸರ್, ಫೈನ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಗುಂಟೆಗೆ ರೇಟು?
ಫೈನಲ್ ಅಂದ್ರೆ ಒಂದು 3.80.
ಸರ್, ಟೋಟಲ್ ಅಮೌಂಟ್ ಲೆಕ್ಕ ಮಾಡಿದ್ರೆ ಅಷ್ಟು ಗುಂಟೆಗೆ ಹಾಕ್ಬಿಟ್ಟು ಎಷ್ಟಾಗುತ್ತೆ ಟೋಟಲ್ ಅಮೌಂಟು?
ಇಲ್ಲ ಸರ್, ಮಾಡಿಲ್ಲ.
ಲೆಕ್ಕ ಮಾಡಿಲ್ವಾ?
ಇಲ್ಲ ಇಲ್ಲ.
3.80 ಬಿಟ್ಬಿಡ್ತಾರೆ ಒಂದು ಗುಂಟೆಗೆ.
ಹಾ sir.
Okay sir, video submit ಮಾಡ್ತೀವಿ. NBN Kannada YouTube channel ಕಡೆಯಿಂದ ಬಂದು ನಿಮ್ಮ ಜಮೀನು ಯಾರನ್ನ ತಗೊಂಡ್ರೆ ಸ್ವಲ್ಪ ಆದಷ್ಟು ಇನ್ನೂ ನೆಗೋಷಿಯಬಲ್ ಮಾಡಿಕೊಡ್ರಿ.
ಹಾ. ಹಾ. okay.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.